ನಮಸ್ಕಾರ ಎಲ್ರಿಗೂ. ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. sudhamurthy ಅಮ್ಮ ಬರೆದಿರುವಂತಹ ಯಶಸ್ವಿ ಪುಸ್ತಕ ಪಠಣ 27ನೇ ಸಂಚಿಕೆಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಅರವಿಂದ ಅಮೆರಿಕೆಗೆ ಮೆಡಿಕಲ್ ಟ್ರೀಟ್ಮೆಂಟ್ ಎಂಬ ಹೊಸ ಹೆಸರಿನಿಂದ ಬರುತ್ತಿದ್ದಾನೆ. ಭಾರತದ ಎಲ್ಲ ಮಂತ್ರಿಗಳೂ ಹೀಗೆ ಪರದೇಶ ಪ್ರವಾಸ ಮಾಡುತ್ತಾರೆ. ಈ ಪ್ರವಾಸವನ್ನು ಕೈಗೊಳ್ಳದವರೇ ಮೂರ್ಖರು. ಎಲ್ಲರೂ ಬೆತ್ತಲೆ ಇರುವಾಗ ಬಟ್ಟೆ ಧರಿಸಿದವನೇ ಮೂರ್ಖ ಅಂದಂತೆ. ಅವನಿಗೆ ಜಾನಕಿ ಅಲ್ಲಿರುವುದು ಗೊತ್ತು. ಆದರೆ ವಿವರವಾಗಿ ಏನೂ ತಿಳಿಯದು. ಉತ್ತರೆಯ ಕಾಗದದಿಂದ ಜಾನಕಿಗೆ ಅರವಿಂದನ ಚಿಕಿತ್ಸೆಯ ಆಸ್ಪತ್ರೆ ಗೊತ್ತಾಯಿತು. ತಾನಾಗಿಯೇ ಒಂದು ಸಂಜೆ ಭೇಟಿಗೆ ಹೋದಳು. ಎಂಥ ಜಾನಕಿ ಹೇಗಿದ್ದಾಳೆ ಎನಿಸಿತು ಅರವಿಂದನಿಗೆ. ಎಂಥ ಅರವಿಂದ ಹೇಗಿದ್ದಾನೆ ಎನಿಸಿತು ಜಾನಕಿಗೆ. ಸುಮಿತ್ರೆಯ ವಿಚಾರ ಅವನಿಂದಲೇ ತಿಳಿಯಿತು ಜಾನಕಿಗೆ. ಸುಬ್ಬುವಿನ ಬಗ್ಗೆ ಅರವಿಂದನಿಗೆ ಎಲ್ಲವೂ ಗೊತ್ತಿದೆ. ಉಳಿದವರ ವಿಚಾರ ಅರವಿಂದನಿಗೆ ಗೊತ್ತಿಲ್ಲ. ವೇಳೆಯೂ ಇಲ್ಲ. ಅವನೀಗ ಮುಂದಿನ ಚುನಾವಣೆಯ ವಿಚಾರ ಮಾಡಬೇಕು. ಪದವಿಯಲ್ಲಿದ್ದರೂ ನಂದಿಗ್ರಾಮಕ್ಕೆ ಯಾವುದೇ ಸೌಲಭ್ಯಗಳಿಲ್ಲ. ಹಿಂದೆ ಹೇಗೆ ಇದ್ದಿತೋ ಹಾಗೇ ಇದೆ. ಈ ಹೊಸ ರೋಗವನ್ನು ಎದುರಿಸಲೇಬೇಕು. ಆದರೆ ಈ ಮುಂಬೈಯಲ್ಲಿ ಬೇಡ. ತುಂಬ ಜನರ ಪರಿಚಯವಿದೆ. ಬೇರೆ ಊರು ಇದ್ದರೆ ಒಳ್ಳೆಯದು ಎಂದು ಸುಬ್ಬುವಿನ ಯೋಚನೆ. ಬೆಂಗಳೂರು ಸಹಿತ ಇದೇ ಕಾರಣಕ್ಕಾಗಿ ಬೇಡ. ಬಹುಶಃ ಮದ್ರಾಸ್ ಒಳ್ಳೆಯದೇನೋ? ಬಹಳ ಜನರ ಪರಿಚಯವಿಲ್ಲ. ಅಲ್ಲದೆ ಒಳ್ಳೆಯ ಉಪಚಾರವೂ ಸಿಗುವುದು. ಚರ್ಮರೋಗ ತಜ್ಞರಿಗೆ ರೋಗಿಗಳ ವಿಪ್ಲವ ಗೊತ್ತಿದೆ. ಆದ್ದರಿಂದ ಅವರು ಕೋಪ ಮಾಡಿಕೊಳ್ಳುವುದಿಲ್ಲ. ಸುಬ್ಬುವಿನ ಮಾತಿನಿಂದ ಅವರು ಸಮಾಧಾನವಾಗಿಯೇ ನಾನು ನಿಮಗೆ ಮದ್ರಾಸಿನ ಲೆಪ್ರಸಿ ಸೆಂಟರಿನಲ್ಲಿಯ ವೈದ್ಯರ ಮನೆ ವಿಳಾಸ ಕೊಡುವೆ ಎಂದರು. ಡಾಕ್ಟರರೇ, ನನ್ನ ಪತ್ನಿಗೂ ಈ ರೋಗ ತಿಳಿಯದು. ನೀವು ಯಾರ ಮುಂದೆಯೂ ಹೇಳಬಾರದು. ಮಿಸ್ಟರ್ ರಾವ್, ಇದು ವೈದ್ಯನ ಕರ್ತವ್ಯ. ನೀವು ಹೆದರುವ ಕಾರಣವಿಲ್ಲ. ನನ್ನ ಮೇಲೆ ವಿಶ್ವಾಸವಿಡಿರಿ. ನಿರಾಶೆಯಿಂದ ಸುಬ್ಬು ಹೊರಗೆ ಬಂದ. ಮದ್ರಾಸಿನ ಪ್ರಸಿದ್ಧ ಲೆಪ್ರಸಿ ವೈದ್ಯ ಸಾಂಬ ಸದಾಶಿವರ ಮನೆಯಿಂದ ಹೊರಗೆ ಬಂದಾಗ ಉತ್ತರಾ ಕಂಡಳು. ಏನು, ಉತ್ತರ ತನ್ನಂತೆಯೇ ಇಲ್ಲಿಗೆ ಬಂದಳೆ? ಅಂದರೆ ಈ ರೋಗದಿಂದ ತಾನೊಬ್ಬನೇ ಬಳಲುತ್ತಿಲ್ಲ, ಉತ್ತರೆಯೂ ಇದ್ದಾಳೆ. ಮನಸ್ಸಿಗೆ ಹಾಯಿ ಎನಿಸಿತು ಸುಬ್ಬುವಿಗೆ. ಮರಳುಗಾಡಿನ ಪ್ರವಾಸದಲ್ಲಿ ಜೊತೆಗಾತಿ ಕಂಡಂತೆ ಆಯಿತು. ಸುಬ್ಬುವನ್ನು ನೋಡಿ ಉತ್ತರ ಚಕಿತಳಾದಳು. ನೀವು ಇಲ್ಲಿ ಸುಬ್ಬು? ಎಲ್ಲಿ ಇಳಿದುಕೊಂಡಿದ್ದೀರಿ? ಕನ್ನಮಾರ ಹೋಟೆಲದಲ್ಲಿ. ಸಾಯಂಕಾಲ ಬರಲೇ? ಆಗಲಿ ಎಂದ ಸುಬ್ಬು. ಗಡಿಬಿಡಿಯಲ್ಲಿ ಇದ್ದ ಉತ್ತರ ಒಳಗೆ ಹೋದಳು. ಸಂಜೆ ಲಾಂಜಿನಲ್ಲಿ ಸುಬ್ಬು ಉತ್ತರಾಳೊಡನೆ ಲಾಂಜಿನ ಮೂಲೆಯಲ್ಲಿ ಯಾರೂ ಇಲ್ಲದ್ದು ನೋಡಿ ಕುಳಿತು, ಉತ್ತರ, ನನಗೆ ಈ ರೋಗ ಬಂದು 2 ತಿಂಗಳಾಯಿತು.
ಮೊದಲು ಕಾಲಿನ ಬೆರಳು ನೀರು ಬಿಡುತ್ತಿತ್ತು. ನವೆಯಾಯಿತು. ನಿಮಗ್ಯಾವಾಗ ಶುರುವಾಯಿತು? ಅಚ್ಚರಿಗೊಳ್ಳುವ ಸರದಿ ಉತ್ತರೆಯದಾಗಿತ್ತು. ಅವಳ ಮೌನ ನೋಡಿ ಉತ್ತರಾ, ಏನು ಮಾಡುವುದು? ನನಗೆ ಮೊದಲು ನಂಬಲೇ ಇಲ್ಲ. ನಮಗೆ ನಾವೇ ಸಮಾಧಾನ ಮಾಡಿಕೊಳ್ಳಬೇಕು. ಗೋಪಾಲ ಏನಂದ? ನಿಧಾನವಾಗಿ ನುಡಿದಳು ಉತ್ತರಾ. ಸುಬ್ಬು, ನನಗೆ ಈ ರೋಗ ಬಂದಿಲ್ಲ. ಸುಬ್ಬು ತಪ್ಪಿದ್ದ. ತನ್ನ ರಹಸ್ಯ ಗೆಳತಿಗೆ ಹೇಳಿದ್ದ. ಹಾಗಿದ್ದರೆ ನೀವೇಕೆ ಇಲ್ಲಿ ಬಂದಿರಿ? ನಾವು ಬೆಂಗಳೂರಿನ ಲೆಪ್ರಸಿ ಸೆಂಟರಿಗೆ ಡಾಕ್ಟರ್ ಸಾಂಬಸದಾಶಿವರನ್ನು ಭಾಷಣಕ್ಕೆ ಕರೆಯಲು ಬಂದಿದ್ದೆ. ಸುಬ್ಬು ದುಃಖಿತನಾದ. ಉತ್ತರಾ ಅವನ ಪರಿಸ್ಥಿತಿಯನ್ನು ಅರಿತಳು. ತಿಳಿಯದೆ ಅವನು ಹೇಳಿದ್ದ. ಹೇಳಿದ್ದಕ್ಕಾಗಿ ಪರಿತಪಿಸುತ್ತಿದ್ದ. ರೋಗಿಗೆ ಬೇಕಾಗಿದ್ದು ಸಾಂತ್ವನ. ಅದೇ ಹಿರಿಯ ಔಷಧಿ. ಈಗ ಸುಬ್ಬು ಕಂಗಾಲಾಗಿದ್ದಾನೆ. ಉತ್ತರಾ ಸ್ನೇಹದ ಸ್ವರದಲ್ಲಿ ಹೇಳಿದಳು. ಸುಬ್ಬು, ಈ ಗುಟ್ಟು ನನ್ನನ್ನು ಬಿಟ್ಟು ಇನ್ನಾರಿಗೂ ಗೊತ್ತಾಗುವುದಿಲ್ಲ. ಪ್ರಾಯಶಃ ವೀಣಾ ಸಹಿತ ಈ ಸಾಂತ್ವನ ನೀಡಲಾರಳು. ಸುಬ್ಬು, ಅಷ್ಟೇಕೆ ಬೇಸರ ಮಾಡಿಕೊಳ್ಳುತ್ತೀರಿ? ಈ ರೋಗ ಖಂಡಿತವಾಗಿ ಹೋಗುತ್ತದೆ. ಒಂದು ಕಾಲಕ್ಕೆ ಟಿ. ಬಿ. ಬಂದರೆ ಜನರು ಹೆದರುತ್ತಿದ್ದರು. ಇಂದು ಟಿ. ಬಿ. ಯನ್ನು ಜನರು ಸಾಮಾನ್ಯ ರೋಗವೆಂದೇ ತಿಳಿಯುತ್ತಾರೆ. ಸುಬ್ಬು, ಸಂಯಮ ತೆಗೆದುಕೊಳ್ಳಿ. ಸುಬ್ಬುವಿಗೆ ಕಣ್ಣೀರು ತುಂಬಿ ಬಂದಿತು. ಉತ್ತರಾ ಸುಬ್ಬುವಿನ ಕೈಯನ್ನು ಮೃದುವಾಗಿ ತಟ್ಟಿ ಮೆಲ್ಲನೆ ಹೊರಟು ಹೋದಳು. ಡಾಕ್ಟರ್ ಕೇಶವನ್ರ ಮೊಮ್ಮಗನ ಉಪನಯನಕ್ಕೆ ಉತ್ತರೆಯನ್ನು ಕರೆದಿದ್ದರು. ಉತ್ತರಾ ಎಲ್ಲರೊಡನೆಯೂ ಇಂದೂ ಸಂಬಂಧ ಇಟ್ಟುಕೊಂಡಿದ್ದಳು. ಮಕ್ಕಳೂ ಬಂದಿದ್ದರು. ಉತ್ತರೆಯನ್ನು ನೋಡಿ ಸುಮಿತ್ರಾ ಹೇಗಿದ್ದಾಳೆ ಎಂದಾಗ ಸರ್, ನಿಮಗೆ ಅವಳ ಬಗ್ಗೆ ಹೆಚ್ಚು ಗೊತ್ತು ಎಂದಳು ಉತ್ತರಾ. ಸುಮಿತ್ರೆಯ ಕಥೆ ಮೈಕೇಲ್ ಫೆರಡೆಯ ಕಥೆಯಂತೆ. ಸರ್ ಡೇವಿಯ ಎಲ್ಲ ಸಂಶೋಧನೆಗಳಿಂದ ಅವನು ಸಹಾಯಕ. ಮೈಕೇಲ್ ಫೆರಡೆಯೇ ಮುಖ್ಯ. ಅಂತೆಯೇ ನನ್ನ ಎಲ್ಲ ಸಂಶೋಧನೆಗಿಂತ ಸುಮಿತ್ರೆಯನ್ನು ಕಂಡು ಹಿಡಿದೆ. ಇದೇ ನನ್ನ ಮುಖ್ಯ ಕೆಲಸ ಎಂದರು. ಅರವಿಂದನನ್ನು ಕಾಣಬೇಕೆಂದರೂ ಗೋಪಾಲನಿಗೆ ಅದು ಇಷ್ಟವಿಲ್ಲ. ಅರವಿಂದ ಈಗ ದೊಡ್ಡ ವ್ಯಕ್ತಿಯಾಗಿದ್ದಾನೆ. ಸುಮ್ಮನೆ ನಾವು ಹಳೆಯ ಸಂಬಂಧದಿಂದ ಹೋದರೆ ಮರ್ಯಾದೆ ಇರುವುದಿಲ್ಲ ಅನ್ನುತ್ತಿದ್ದ. ಆದರೆ ಉತ್ತರೆ ಅದನ್ನು ಒಪ್ಪುವುದಿಲ್ಲ. ಅರವಿಂದ ಹಾಗೆ ಮಾಡಲಾರ, ಅದು ನನ್ನ ನಂಬಿಕೆ ಎನ್ನುತ್ತಿದ್ದಳು. ಉತ್ತರೆಗೆ ಈಗ ಮನೆಯ ಜವಾಬುದಾರಿ ಯಾವುದೂ ಇಲ್ಲ. ಜೆ. ಪಿ. ನಗರದಲ್ಲಿ ಮನೆ ಕಟ್ಟಿದ್ದಾಳೆ. ಅತ್ತೆ ಮಾವನಿಗೆ ವಯಸ್ಸಾಗಿದೆ. ಇವರೊಂದಿಗೆ ಇರುತ್ತಾರೆ.
ಉಳಿದ ಯಾವ ಸೊಸೆಯರೂ ಇಟ್ಟುಕೊಳ್ಳುವುದಿಲ್ಲ. ಒಂದು ಬಾರಿ ತೌರು ಮನೆಯನ್ನು ನೋಡುವ ಆಸೆಯಿದ್ದರೂ ಮನ ಒಪ್ಪುವುದಿಲ್ಲ. ಅವಳ ಯಾವುದೇ ಕಷ್ಟ ಸುಖಗಳಿಗೆ ತೌರಿನ ಬಾಗಿಲು ಮುಚ್ಚಿಹೋಗಿತ್ತು. ರಾಮಾರಾವು ಇಲ್ಲವಾಗಿದ್ದಾರೆ. ತಮ್ಮ ತಂಗಿಯರು ತಮ್ಮ ಸಂಸಾರದಲ್ಲಿಯೇ ಇದ್ದಾರೆ. ಗೋಪಾಲನೊಂದಿಗೆ ಉತ್ತರಾ ಒಂದು ಬಾರಿ ಮಕ್ಕಳೊಂದಿಗೆ ದಿಲ್ಲಿಗೆ ಹೋಗಿದ್ದಳು. ಈಗ ಅವಳು ಮುಂಚಿನಂತೆ ರೈಲ್ವೆಯಲ್ಲಿ ಎರಡನೇ ದರ್ಜೆಯಲ್ಲಿ ಪ್ರವಾಸ ಮಾಡುವ ಕಾರಣವಿಲ್ಲ. ಮಕ್ಕಳಿಗೆ ದಿಲ್ಲಿ ತೋರಿಸಲು ವಿಮಾನದಿಂದಲೇ ಹೋಗುತ್ತಾಳೆ. ಅರವಿಂದನನ್ನು ನೋಡಬೇಕೆಂದು ಉತ್ತರೆಯ ಆಸೆ. ಗೋಪಾಲ ಬೇಡವೆನ್ನಲಿಲ್ಲ. ಮಕ್ಕಳನ್ನು ಕರೆದುಕೊಂಡು ಹೋದಾಗ ಅರವಿಂದ ಆಫೀಸಿನಲ್ಲಿ ಮೀಟಿಂಗ್ನಲ್ಲಿದ್ದ. ಉತ್ತರಾ ಗೋಪಾಲನೊಂದಿಗೆ ಹೊರಗೆ ಕಾಯ್ದಳು. ಮೀಟಿಂಗ್ ಮುಗಿಸಿ ಹೊರಗೆ ಬಂದ ಅರವಿಂದ ಉತ್ತರಾಳನ್ನು ನೋಡಿ ಅವಕ್ಕಾದ. ಸಂತೋಷ ಸಂಭ್ರಮವನ್ನು ಹತ್ತಿಕ್ಕಲಾರದೆ ಹೋದ. ಮುಖವಾಡ ಕಿತ್ತೊಗೆದಂತೆ. ಉತ್ತರಾ, ಇದೇನು? ದಿಲ್ಲಿಗೆ ಬಂದು ಹೊರಗೇ ಇರುವುದೇ? ಖಂಡಿತ ಸಾಧ್ಯವಿಲ್ಲ. ಗೋಪಾಲ್, ಮಕ್ಕಳನ್ನು ಕರೆದುಕೊಂಡು ನಮ್ಮಲ್ಲಿಯೇ ಇರಬೇಕು. ಉತ್ತರಾ ಸಂಕೋಚದಿಂದ ನಿಮಗೆ ನೂರಾರು ಕೆಲಸ. ಅಲ್ಲದೆ ಮಕ್ಕಳು ಹೊರಗೆ ಹೋಗಬೇಕು ಅಂತಾರೆ ಅಂದಾಗ ಅರವಿಂದ ಅದಕ್ಕೇನು, ಅವರಿಗೆ ಒಂದು ಕಾರನ್ನೇ ಬಿಡುತ್ತೇನೆ. ಊರೆಲ್ಲ ನೋಡಲಿ. ರಾತ್ರಿ ಬೇಕಾದರೆ ನಾನೂ ಅವರೊಂದಿಗೆ ಬರ್ತೀನಿ ಎಂದು ಹಠ ಹಿಡಿದ. ಮಾಲವಿಕಾಳನ್ನು ನೋಡಿ ಮಾಲೂ, ನೀನು ಚಿಕ್ಕವಳಿದ್ದಾಗ ನಾನೇ ನಿನ್ನ ಎತ್ತಿಕೊಂಡು ಡ್ಯಾಮ್ ಸೆಟ್ಗೆ ಹೋಗುತ್ತಿದ್ದೆ. ನೀನು ಮರೆತಿರಬಹುದು. ನಾನು ಮರೆತಿಲ್ಲ ಎಂದ. ಹೌದು ಅರವಿಂದ, ಆ ದಿನಗಳೇ ಬೇರೆ. ಒಲವು ತುಂಬಿದ, ಹಣವಿರದ ಆದರೆ ಸ್ನೇಹಪೂರ್ಣ ದಿನ. ನೀನು ನಮ್ಮಂತೆ ಸಾಮಾನ್ಯನಾಗಿದ್ದೆ. ಇಂದು ನೀನೆಲ್ಲಿ ನಾವೆಲ್ಲಿ? ಅರವಿಂದ ಏನೋ ನೆನಪಿಸಿಕೊಂಡ. ಆದರೆ ಮುಖದ ಮೇಲೆ ಏನೂ ತೋರಿಸಲಿಲ್ಲ. ಅವನ ಅವಿರತವಾದ ಕೆಲಸದಲ್ಲಿಯೂ ರಾತ್ರಿ ಬಿಡುವಿನ ವೇಳೆ ಮಾಡಿಕೊಂಡು ಉತ್ತರೆಯನ್ನೂ ಗೋಪಾಲನನ್ನೂ ಮಕ್ಕಳನ್ನೂ ಹೊರಗೆ ಕರೆದೊಯ್ದ. ಹೋಗುವ ದಿನ ಮಾಲವಿಕಾಳನ್ನು ಕರೆದು ಮಾಲೂ, ನಿಮ್ಮ ಅಮ್ಮ ಮಹಾ ಬುದ್ಧಿವಂತಳು. ಆಕೆಗೆ ನಮ್ಮ ಅಧ್ಯಾಪಕರೆಲ್ಲ ಮಿನಿ ಕಂಪ್ಯೂಟರ್ ಅಂತಿದ್ರು. ನೀನು ಅವಳಿಗಿಂತ ಚೆನ್ನಾಗಿ ಓದಬೇಕು. ಉತ್ತರೆಯೇ ಅರವಿಂದನ ಮುಂದಿನ ಮಾತನ್ನು ತಡೆದಳು. ಶಾಂತವಾದ ಮಾನಸ ಸರೋವರದಲ್ಲಿ ಕಲ್ಲೆಸೆದು ತರಂಗಗಳನ್ನು ಎಬ್ಬಿಸುವುದು ಅವಳಿಗೆ ಬೇಡವಾಗಿತ್ತು. ಹೋಗುವಾಗ ಮಕ್ಕಳ ಕೈಯಲ್ಲಿ ಪ್ಯಾಕೆಟ್ ನೋಡಿ ಉತ್ತರೆಗೆ ಅಚ್ಚರಿಯಾಯಿತು. ಇದೇನು ಅರವಿಂದ, ಹೊಸ ಪದ್ಧತಿ? ಇದು ನಿಮಗಲ್ಲ, ಅವರಿಗೆ ಚುಟುಕಾಗಿ ಹೇಳಿ ಹೋದ. ವಿಮಾನ ನಿಲ್ದಾಣದಲ್ಲಿ ಆ ಪ್ಯಾಕೆಟ್ ತೆರೆದು ನೋಡಿದಾಗ ಹಳ್ಳಿಯಲ್ಲಿ ವಿಜ್ಞಾನದ ಆಟಗಳು ಪುಸ್ತಕಮಾಲೆಯಾಗಿತ್ತು. ಹಿಂದೆ ಅದನ್ನು ಅವನೇ ಬರೆದಿದ್ದ. ನಂದಿಗ್ರಾಮದಲ್ಲಿ ಅವನು ಮಕ್ಕಳಿಗಾಗಿ ಈ ತರಹದ ಪುಸ್ತಕ ಕೊಂಡಿದ್ದು ಉತ್ತರೆಗೆ ನೆನಪಾಯಿತು. ಎಷ್ಟೇ ರಾಜಕೀಯಕ್ಕೆ ಏರಿದರೂ ಮೂಲದಲ್ಲಿ ಅವನೊಬ್ಬ ಉತ್ತಮ ಇಂಜಿನಿಯರ್, ಒಳ್ಳೆಯ ಅಧ್ಯಾಪಕನಾಗಿದ್ದ. ಅದು ಉತ್ತರೆಗೆ ಗೋಪಾಲನಿಗೆ ಗೊತ್ತು.
ಉತ್ತರೆ ಹೋದ ಮೇಲೆ ಅರವಿಂದ ಪಾರ್ಲಿಮೆಂಟಿಗೆ ಹೊರಟ. ಪಿ. ಎ. ದೇವಿಲಾಲನ ಮಾತು ಅವನ ತಲೆಯೊಳಗೆ ಹೋಗಲಿಲ್ಲ. ತಾನು ಅವರ ಮನೆಗೆ ಹೋಗಿದ್ದು, ಅವರ ಹಣದ ಕಠಿಣ ಪರಿಸ್ಥಿತಿಯಲ್ಲಿಯೂ ಉತ್ತರ ತನ್ನ ಸೇವೆ ಮಾಡಿ ಔಷಧಿ ಕೊಡಿಸಿದ್ದು ಅವನು ಮರೆತಿಲ್ಲ. ಅಂತೆಯೇ ಪಾಮಿಯೊಡನೆ ನೇಪಾಳದಲ್ಲಿ ಅವರ ಮನೆಗೆ ಹೋದಾಗ ಹೊಸ ಸಂಸಾರಕ್ಕೆಂದು 2000 ರೂಪಾಯಿ ಕೊಟ್ಟಿದ್ದು ಹೇಗೆ ಮರೆತಾನು? ಆಗ ಪಾಮಿಯ ಹತ್ತಿರವೂ ಹಣ ಇರಲಿಲ್ಲ. ತನ್ನ ಎಲ್ಲ ಹಣ ನಂದಿಗ್ರಾಮದ ವಿಕಾಸಕ್ಕೆ ಹೋಗಿರುತ್ತಿತ್ತು. ಅಂಥ ಪ್ರಸಂಗದಲ್ಲಿಯೂ ಉತ್ತರ ಹಣ ನೀಡಿದ್ದಳು. ಅವಳೇನು ಆಗ ಸಿರಿವಂತೆ ಇರಲಿಲ್ಲ. ಆದರೂ ಅವಳ ಹೃದಯ ಯಾವಾಗಲೂ ಶ್ರೀಮಂತೆ. ಇಂದು ಅರವಿಂದನಿಗೆ 2 ಲಕ್ಷಕ್ಕೂ ಬೆಲೆಯಿರಲಿಲ್ಲ. ಆದರೂ ಆ 2000 ಅಮೂಲ್ಯ ನಿಧಿಯಂತೆ ಕಂಡಿತು. ಮರೆತುಹೋದ ದಿನಗಳನ್ನು ಎಚ್ಚರಿಸಲು ಉತ್ತರೆ ಬಂದಂತೆ ಕಂಡಳು. ಸುಬ್ಬುವಿನ ಮದ್ರಾಸಿನ ಪ್ರವಾಸ ತಿಂಗಳಿಗೊಂದು ಬಾರಿಯಾದರೂ ಇರುತ್ತಿತ್ತು. ಸಾಮಾನ್ಯವಾಗಿ ಹೆಚ್ಚಿಗೆ ಔಷಧಿ ಏನೂ ಇರುತ್ತಿರದಿದ್ದರೂ ವೈದ್ಯರಿಗೆ ರೋಗ ಕಡಿಮೆಯಾಯಿತೇ ಎಂದು ಕೇಳುವ ತವಕ. ಆಯಿತು, ಆಗುತ್ತಲಿದೆ ಎಂಬ ಉತ್ತರದ ಬಯಕೆ. ಇಂಥ ಒಂದು ಪ್ರವಾಸದ ನಂತರ ವೀಣಾ ಕಠಿಣಳಾದಂತೆ ಸುಬ್ಬುವಿಗೆ ಅನಿಸಿತು. ಮುಂಚೆಯೇ ಮನದಲ್ಲಿ ನೊಂದು ಬೆಂದು ಬಸವಳಿದವನಿಗೆ ಕಲ್ಲಿನಿಂದ ಹೊಡೆದಷ್ಟು ಯಾತನೆ. ವೀಣಾಳಿಗೆ ಹೇಳಬೇಕೋ ಬೇಡವೋ ಎನ್ನುವ ಭಯ. ಮನದ ಬೇಗುದಿ ಯಾರೂ ಹಂಚಿಕೊಳ್ಳಲಾರದೆ ಹೆಣಭಾರದಂತೆ ಭಾಸವಾಗುವುದು. ಹಿಂದೆ ವ್ಯವಹಾರದಲ್ಲಿ ಯಾರ ಹತ್ತಿರವೂ ಅತಿ ಸ್ನೇಹ ಬೇಡ ಎಂದು ಕಲಿತು ರೂಢಿ ಮಾಡಿಕೊಂಡಿದ್ದನೋ ಈಗ ಇಂಥ ಪರಿಸ್ಥಿತಿಯಲ್ಲಿಯೂ ದುಃಖ ದುಮ್ಮಾನ ಹೇಳಿಕೊಳ್ಳಲು ಯಾರೂ ಇರಲಿಲ್ಲ. ಇತ್ತೀಚೆಗೆ ನಿನ್ನ ಮದ್ರಾಸ್ ಟ್ರಿಪ್ ರೆಗ್ಯುಲರ್ ಆಗಿದೆಯಲ್ಲ? ವೀಣಾ ವ್ಯಂಗ್ಯವಾಗಿ ಕೇಳಿದಳು. ಸುಬ್ಬು ಬೆಚ್ಚಿಬಿದ್ದ. ಯಾಕೆ? ನನಗೆ ಹೇಗೆ ಗೊತ್ತಾಯಿತೆಂದೆ? ನನ್ನ ಗೆಳತಿಯ ತಂಗಿ ಏರ್ ಹೋಸ್ಟೆಸ್, ಅವಳೇ ಹೇಳಿದಳು. ನಿನ್ನ ಟ್ರಾವೆಲ್ ಏಜೆಂಟನೂ ಅದನ್ನೇ ಹೇಳಿದ. ಏನು ಕಾರಣ? ಏನು ವಿಶೇಷ? ಮದ್ರಾಸಿನಲ್ಲಿ ನಮ್ಮ ಕಾರಬಾರವೂ ವಿಶೇಷವಿಲ್ಲ. ವೀಣಾ, ಹಾಗೇನೂ ಇಲ್ಲ. ಆದರೆ. ಆದರೆ ಏನು? ಹೊಸ ಗೆಳತಿ ಸಿಕ್ಕಿದ್ದಾಳೆಯೇ? ವೀಣಾ ಜಾರುತ್ತಿರುವ ಯೌವನವನ್ನು ಪ್ರಸಾಧನಗಳಿಂದ ಮುಚ್ಚಿಕೊಂಡು ಸುಂದರಿಯಾಗಿ ಕಂಡರೂ ಮನದ ಮೂಲೆಯಲ್ಲಿ ತಾನು ತರುಣಿಯಲ್ಲ ಎಂಬ ಕಟು ಸತ್ಯದ ಅರಿವಂತೂ ಇದೆ. ಆದ್ದರಿಂದ ಸುಬ್ಬುವಿನ ಈ ಪ್ರವಾಸವನ್ನು ಅಪಾರ್ಥ ಮಾಡಿಕೊಂಡಿದ್ದಾಳೆ. ಅವನ ಮೇಲೆ ಸಂಶಯಪಡುತ್ತಾಳೆ. ಸುಬ್ಬು ಗಲಿಬಿಲಿಗೊಂಡ. ಇಷ್ಟು ತಿಳಿದುಕೊಂಡವಳು ಇನ್ನು ತನ್ನ ಬಗ್ಗೆ ಇದನ್ನೂ ತಿಳಿದುಕೊಳ್ಳುತ್ತಾಳೆ. ವೀಣಾ, ಇಲ್ಲಿ ಕುಳಿತುಕೋ, ನಾನೊಂದು ಮಾತು ಹೇಳುತ್ತೇನೆ. ವೀಣಾ ಕುಳಿತುಕೊಳ್ಳಲೇ ಇಲ್ಲ. ವೀಣಾ, 4 ತಿಂಗಳ ಹಿಂದೆ ನನಗೆ. ನನಗೆ. ಏನಾಯಿತು? ನನಗೆ ಕುಷ್ಠರೋಗ ಬಂದಿದೆ. ವಿಷಯ ಹೇಳಿಯಾಗಿತ್ತು. ವೀಣಾ ಬಿಳಚಿಕೊಂಡಳು. ವೀಣಾ ಮಾತನಾಡಲೇ ಇಲ್ಲ. ಸ್ವಲ್ಪ ಹೊತ್ತಿನ ನಂತರ ಸುಬ್ಬುವೇ ಅದು ಕಾಲ ಬೆರಳ ಬಳಿ ಬಂದಿದೆ. ಅದಕ್ಕೆ ಮದ್ರಾಸಿಗೆ ಟ್ರೀಟ್ಮೆಂಟಿಗೆ ಹೋಗುತ್ತೇನೆ.
ವೀಣಾ ಕಾಲಬೆರಳನ್ನು ನೋಡಲೂ ಇಲ್ಲ. ತನ್ನ ಹೊದಿಕೆಯನ್ನು ತೆಗೆದುಕೊಂಡು ಬೇರೆ ಕೋಣೆಗೆ ಹೊರಟುಹೋದಳು. ಮರುದಿನ ಸುಬ್ಬು ಏಳುವುದರೊಳಗೆ ವೀಣಾ ತನ್ನ ಕಫ್ ಪರೇಡಿನ ಫ್ಲಾಟ್ಗೆ ಹೊರಟುಹೋಗಿದ್ದಳು. ಸುಬ್ಬುವಿಗೆ ಇದರ ಅರ್ಥವಾಯಿತು. ಆದರೂ ಕೊನೆಯ ಪ್ರಯತ್ನವೆಂದು ಫೋನು ಮಾಡಿದನು. ವೀಣಾ ನಿರ್ದಾಕ್ಷಿಣ್ಯವಾಗಿ, ನಾವಿಬ್ಬರೂ ಒಂದೇ ಸೂರಿನ ಕೆಳಗೆ ಇರುವುದು ನನಗಂತೂ ಮಾನಸಿಕವಾಗಿ ಅಸಾಧ್ಯ. ನಿನಗೆ ಗುಣವಾದರೂ ನಾನು ಇರಲಾರೆ. ಡೈವೋರ್ಸಿನ ಅವಶ್ಯಕತೆ ನನಗಿಲ್ಲ. ಸರಳಾಗೆ ನಾಳೆ ತೊಂದರೆಯಾಗಬಾರದು. ನಮ್ಮಿಬ್ಬರ ಜೀವನ ಇನ್ನು ಮುಂದೆ ಬೇರೆಯಾಗಿ ಇರುವುದೇ ಒಳ್ಳೆಯದು. ಆದ್ದರಿಂದ ಸಮಾಜದ ಕಣ್ಣಿನಿಂದ ಗಂಡ ಹೆಂಡಿರಂತೆ ಕಾಣೋಣ. ನನಗೀಗ ನಿನ್ನ ಯಾವುದೇ ಸಂಬಂಧ ಬೇಕಿಲ್ಲ. ಸರಳೆಗೂ ತಿಳಿಯುವುದು ಬೇಡ. ಉತ್ತರಕ್ಕಾಗಿ ಕಾಯದೆ ಫೋನು ಕೆಳಗಿರಿಸಿದಳು. ಸುಬ್ಬು ದುಃಖಿತನಾಗಿ ಏಕಾಂಗಿಯಾಗಿ ನಿಂತ. ಸುಮಿತ್ರಾ ಈಗ ಬೆಂಗಳೂರಿಗೆ ಭಾಷಣಕ್ಕೆ ಬಂದಿದ್ದಾಳೆ. ಅವಳನ್ನು ಕಾಣಲು ಉತ್ತರಾ ಮತ್ತೆ ಟಾಟಾ ಇನ್ಸ್ಟಿಟ್ಯೂಟ್ಗೆ ಬಂದಳು. ಸುಮಿತ್ರಾಳನ್ನು ಅವಳು ನೋಡಿ ಎಷ್ಟು ವರ್ಷವಾಗಿತ್ತು? ಉತ್ತರೆ ನಿಂತ ಶಿಲೆಯಂತೆ ಒಂದೇ ಕಡೆ ಇದ್ದಾಳೆ. ಆದರೆ ಜೀವನದ ನೀರಿನಲ್ಲಿ ತೇಲುವ ಕಟ್ಟಿಗೆಯ ತುಂಡು ಒಂದಕ್ಕೊಂದು ಸಿಗುವಂತೆ ಸುಬ್ಬು, ಜಾನಕಿ, ಸುಮಿತ್ರೆ, ಅರವಿಂದ ಭೇಟಿಯಾಗುತ್ತಾರೆ. ಎಂಥೆಂಥವರ ಮದುವೆ ಎಷ್ಟೊಂದು ಸಹಜವಾಗಿ ನಡೆದು ಹೋಗುತ್ತದೆ. ಆದರೆ ಸುಮಿಯದು ಮಾತ್ರ ಹಾಗೆ ಆಗಲೇ ಇಲ್ಲ. ಅವಳಿಗೆ ಏನು ಕಡಿಮೆಯಾಗಿತ್ತು? ಅವಳ ಜಾತಕವನ್ನು ಮೀರಿ ಯಾರೂ ಮುಂದೆ ಬರಲಿಲ್ಲವೆ? ಅಥವಾ ತನ್ನ ಯೌವನದಿನದಲ್ಲಿ ತನ್ನ ಎಲ್ಲ ವೇಳೆಯನ್ನು ರಸಾಯನಶಾಸ್ತ್ರದಲ್ಲಿ ಕಳೆದು ವಿವಾಹದಿಂದ ವಿಮುಖಳಾದಳೇ? ಉತ್ತರಾ ಮತ್ತೆ ಇನ್ಸ್ಟಿಟ್ಯೂಟ್ ನೋಡುತ್ತಿದ್ದಾಳೆ. ಅದೇ ಕಲ್ಲು ಬಿಲ್ಡಿಂಗ್, ಅದೇ ಟಾಟಾ ಪ್ರತಿಮೆ, ಅದೇ ಬಂಗ್ಲೆ ನಂಬರ್ 1. ಹೊರ ಜಗತ್ತಿನಲ್ಲಿ ಅಂಥ ವಿಶೇಷ ಬದಲಾವಣೆಯಿಲ್ಲ. ಅದೇ ಲೆಕ್ಚರ್ ಹಾಲ್, ಕಾಂಪ್ಲೆಕ್ಸ್. ಇಲ್ಲಿಯೇ ಅಲ್ಲವೆ ಎಲ್ 11ರಲ್ಲಿ ಅರವಿಂದನ ಮೊದಲ ಭೇಟಿ? ಇಲ್ಲಿಯೇ ಅಲ್ಲವೆ ಗೋಪಾಲನ ಭೇಟಿ? ನಿನ್ನೆ ಮೊನ್ನೆ ನಡೆದಂತಿದೆ. ಅದೇ ಮೆಸ್. ಅದೇ ಎ. ಬಿ. ಸಿ ಮೆಸ್. ಇದೇ ಹುಲ್ಲುಗಾವಲು. ಇಲ್ಲಿಯೇ ಅಲ್ಲವೆ ಗೋಪಾಲ ತನ್ನ ಪ್ರೇಮ ನಿವೇದಿಸಿದ್ದು? ಕಂಪ್ಯೂಟರ್ ಸೆಂಟರ್ ಮಾತ್ರ ಬೇರೆಯಾಗಿದೆ. ಆದರೆ ದಾರಿಯ ಗಿಡಗಳು ಇವರ ಮಿಲನಕ್ಕೆ ಸಾಕ್ಷಿ ಹೇಳುತ್ತಿದೆ. ಇಲ್ಲಿಯೇ ಸುಬ್ಬುವನ್ನು ಹಿಡಿದಿದ್ದು. ಇದೇ ಕಾಫಿ ಕ್ಲಬ್ನಲ್ಲಿ ಡಚಿಂಗ್ದಿಂದ ಕಾಫಿ ಕುಡಿಯುತ್ತಿದ್ದುದು. ಅದೇ ಉನ್ನತವಾದ ನೀಳ ವೃಕ್ಷಗಳು. ಗುಲ್ಮೊಹರ್ ಗಿಡಗಳು. ಕೆಂಪು ಗುಲಗಂಜಿಯ ಗಿಡಗಳು. ಕಾಲಕಾಲಕ್ಕೆ ನೇರಳೆ ಬಣ್ಣದ, ಹಳದಿ ಬಣ್ಣದ ರಾಶಿ ರಾಶಿಯಾಗಿ ಹೂ ಸುರಿಯುವ ಗಿಡಗಳು. ಉತ್ತರಾ ಮನ ಮತ್ತೆ ಮತ್ತೆ ಹಿಂದೆ ಸರಿಯುತ್ತಿತ್ತು. ಇವರೆಲ್ಲರ ಜೀವನ ಅರಿಯದೆ ಬೇರೆ ಬೇರೆ ದಿಕ್ಕಿನಲ್ಲಿ ಹರಿದರೂ ಈ ಸ್ಥಳವು ನಿರ್ಲಿಪ್ತವಾಗಿ ನಿಂತಿದೆ. ಇದೇ ತರಹದ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದಿದ್ದಾರೆ, ವಿದ್ಯೆ ಕಲಿತಿದ್ದಾರೆ, ಬೇರೆ ದೇಶ ವಿದೇಶಕ್ಕೆ ಹೋಗಿದ್ದಾರೆ. ಅದಕ್ಕೇ ಈ ನಿರ್ಲಿಪ್ತತೆ?
ಉತ್ತರೆ ಮತ್ತೆ ಹಳೆಯ ನೆನಪಿನಿಂದ ಕೂಡಿದಳು. ಬೆಕ್ಕಿನ ಕಣ್ಣಿನ, ಬಿಳಿಯ ಬಣ್ಣದ ಜಾನಕಿ ಸದಾಕಾಲವೂ ಓಡಾಡುತ್ತಿದ್ದಳು. ಸುಮಿತ್ರಾ ಸದಾಕಾಲವೂ ಲ್ಯಾಬ್ನಲ್ಲಿ ಇರುತ್ತಿದ್ದಳು. ಅರವಿಂದನನ್ನು ಕಾಣಬೇಕಾದರೆ ಲೈಬ್ರರಿ ಅಥವಾ ಎನ್-19. ಸುಬ್ಬು ತನ್ನ ಹಳೆಯ ಸೈಕಲ್ಲಿನ ಹಿಂದೆ ಇಡ್ಲಿಯ ಡಬ್ಬ ತರುತ್ತಿದ್ದ. ಇದನ್ನೆಲ್ಲ ಅವರೆಲ್ಲ ಮರೆತರೂ ಉತ್ತರೆ ಮರೆತಿಲ್ಲ. ಸುಮಿತ್ರಾಳ ಭಾಷಣ ಮುಗಿದು ಹೊರಗೆ ಬಂದಾಗ ಉತ್ತರೆಯನ್ನು ನೋಡಿ ಸಂತೋಷವಾಯಿತು. ಈಗ ಸುಮಿತ್ರೆ ಮಧ್ಯಮ ವಯಸ್ಸಿನ ಸುಂದರಿಯರ ಸಾಲು ಸೇರುತ್ತಾಳೆ. ಸ್ವಲ್ಪ ಮೈ ಬಂದಿದೆ. ಕೆನ್ನೆಯಿಂದ ಗುಳಿ ಮುಚ್ಚಿಹೋಗಿದೆ. ಕನ್ನಡಕ ಬಂದಿದೆ. ಮುಖದಲ್ಲಿ ಗಾಂಭೀರ್ಯವಿದೆ. ಪ್ರೌಢಕಳೆಯಿದೆ. ಇದೇನು ಸುಮೀ? ನಾನು ಇನ್ನೂ ತರುಣಿಯೇನೆ? ನಾನೂ ನಿನ್ನ ವಯಸ್ಸಿನವಳೇ? ಇಲ್ಲ, ನೀನು ಎರಡು ಮಕ್ಕಳ ತಾಯಿ. ನಾನು ಎರಡು ಪ್ರಶಸ್ತಿಗಳ ವಿಜೇತೆ. ಇಷ್ಟೇ ಅಂತರ. ಒಂದು ಕಾಲಕ್ಕೆ ಸುಮಿ ಎಷ್ಟು ನಾಚಿಗುಳಿಯಾಗಿದ್ದಳೆಂದರೆ ಅರವಿಂದ ಅವಳಿಗೆ ಮಿಮೋಸಾ ಪುಡಿಕಾ, ಮುಟ್ಟಿದರೆ ಮುನಿ ಅನ್ನುತ್ತಿದ್ದ. ಇಂದು ಉತ್ತಮ ಭಾಷಣ ಮಾಡುತ್ತಾಳೆ. ಸುಮೀ, ಇನ್ಸ್ಟಿಟ್ಯೂಟ್ ಮುಂಚಿನಂತೆಯೇ ಇದೆಯೇ? ಇಲ್ಲ ಉತ್ತರಾ. ಈಗ ಹುಡುಗಿಯರ ಸಂಖ್ಯೆ ನೋಡು ಹೇಗೆ ಏರಿದೆ. ಈಗ ಹೊಸ ಹೊಸ ವಿಭಾಗಗಳಿವೆ. ಸಲ್ವಾರ್ ನಾವು ಕೇಳಿರಲೇ ಇಲ್ಲ. ಈಗ ಸೀರೆ ಕೇಳುವಂತಿಲ್ಲ. ನೀನು, ಗೋಪಾಲ ಪಂಚ್ ಕಾರ್ಡ್ನಲ್ಲಿ ದಿನವಿಡೀ ಪ್ರೋಗ್ರಾಂ ಬರೀತಿದ್ರಿ. ಅದೊಂದು ನೆಪ ಮಾತ್ರ. ಈಗ ಕಂಪ್ಯೂಟರ್ ಎಲ್ಲ ಕಡೆಗೆ ಬಂದಿದೆ. ಸುಮೀ, ನಿನ್ನ ಮುಂದಿನ ಕೆಲಸ ಏನು? ಏನಿಲ್ಲ ಉತ್ತರಾ. ನಾವಿಬ್ಬರೂ ಎ ಮೆಸ್ನಲ್ಲಿ ಊಟ ಮಾಡೋಣವೇ? ಈ ವಿಚಾರದಲ್ಲಿ ನಾನೂ ಒಪ್ಪುತ್ತೇನೆ. ನಂತರ ಮನೆಗೆ ಹೋಗೋಣವೇ? ಎಂದಳು ಉತ್ತರಾ. ಊಟದ ಮಧ್ಯೆ ಅನೇಕರು ಸುಮಿತ್ರೆಯ ದಿಟ್ಟಿಸಿ ನೋಡುತ್ತಾರೆ. ಪಿಸುಮಾತಿನಿಂದ ಗುರ್ತಿಸುತ್ತಾರೆ. ಸುಪ್ರಸಿದ್ಧ ವಿಜ್ಞಾನಿ ಡಾ. ಸುಮಿತ್ರಾ ಮೆಸ್ನಲ್ಲಿ ಮಕ್ಕಳಂತೆ ಊಟ ಮಾಡುತ್ತಾರೆ. ಇದು ಒಂದು ಅಚ್ಚರಿಯ ಸಂಗತಿಯೇ. ಆದರೆ ಸುಮಿತ್ರೆಗಾಗಲಿ ಉತ್ತರೆಗಾಗಲಿ ಇದರ ಗಮನವಿಲ್ಲ. ಅವರು ತಮ್ಮ ಪ್ರಪಂಚದಲ್ಲಿ ಮುಳುಗಿದ್ದಾರೆ. ಅದರಲ್ಲಿ ಸುಬ್ಬು, ಅರವಿಂದ, ಜಾನಕಿಯ ಜೀವನದ ಎಳೆಗಳು ಬರುತ್ತವೆ. ಉತ್ತರಾ ರಾವ್. ಆಗಸ್ಟ್ ಮೊದಲನೇ ತಾರೀಖು ಹತ್ತಿರ ಬರುತ್ತಿದೆ. ಹಿಂದೆ ನಾನು ಎಲ್ಲರಿಗೂ ಹೇಳಿದಂತೆ ಕಾಗದ ಬರೆದು ಜ್ಞಾಪಿಸುವುದು ನನ್ನ ಕರ್ತವ್ಯವಾಗಿದೆ. ಮೊದಲನೇ ಕಾಗದ ಜಾನಕಿಗೆ ಬರೆದೆ. ಅವಳೇ ಎಲ್ಲರಿಗಿಂತಲೂ ದೂರದಲ್ಲಿ ಇರುವವಳು. ಪ್ರಿಯ ಜಾನಿ, ನನ್ನನ್ನು ಬಿಟ್ಟು ನಿನ್ನನ್ನು ಎಲ್ಲರೂ ಭೇಟಿಯಾಗಿದ್ದಾರೆ. ನಿನ್ನ ಕಡೆ ಬರಲು ಮನವು ತವಕಿಸಿದರೂ ಬರಲಾರೆ. ಅದು ನಿನಗೆ ಗೊತ್ತು. ಮೊದಲನೇ ಆಗಸ್ಟ್ ನಿನಗೆ ತಿಳಿದಿದೆಯಲ್ಲ. ನಮ್ಮೆಲ್ಲರಲ್ಲಿ ನಿನ್ನಂಥ ಯಶಸ್ವಿ ಯಾರಿಲ್ಲ. ನೀನು 4 ದಿನ ನಮ್ಮೊಡನೆ ಇರಬೇಕು ಎಂದು ನಮ್ಮೆಲ್ಲರ ಬಯಕೆ. ನೀನು ಯಾವತ್ತೂ ಸುಳ್ಳು ಭರವಸೆ ಕೊಡುವವಳಲ್ಲ. ನಿನ್ನ ಪ್ರಿಯ ಉತ್ತರಾ. ಉತ್ತರೆಯ ಕಾಗದವನ್ನು ನೋಡಿ ಜಾನಕಿಗೆ ಕಳೆದುಹೋದ ಜನ್ಮದ ಗುರುತೋ ಏನೋ ಎನ್ನುವಂತೆ ಭೂತಕಾಲಕ್ಕೆ ಅಂಟಿಕೊಂಡ ಒಂದು ಎಳೆಯಾದ ಉತ್ತರಾಳ ನೆನಪು. ಇಲ್ಲವಾದರೆ ಜಾನಕಿ ಎಂದೂ ಹಿಂದೆ ನೋಡುವವಳಲ್ಲ. ಮುಂದೆ ನಾಳಿನ ಭವಿಷ್ಯ ನೋಡುವವಳು. ಹಿಂದೆ ಕಾಫಿ ಕ್ಲಬ್ನ ಮರದಡಿಯಲ್ಲಿ ಕುಳಿತು ಮಾತನಾಡಿದ ನೆನಪು ಅಲೆ ಅಲೆಯಾಗಿ ಬಂತು. ಎಲ್ಲಿ ಹೋದವು ಆ ಮುಗ್ಧ ಸುಂದರ ದಿನಗಳು? ಜಗತ್ತನ್ನೇ ಗೆಲ್ಲುವ ಆತ್ಮವಿಶ್ವಾಸ, ಕ್ರಾಂತಿಯ ಉಸಿರು, ಬಿಸಿ ನೆತ್ತರು ಎಲ್ಲೆಲ್ಲಿ ಅಡಗಿದೆ? ಈಗ ಉಳಿದಿದೆ ಕೇವಲ ನಿರಾಶೆ. ಡೈರಿ ನೋಡಿ ಜಾನಕಿ ತನ್ನ ಟಿಕೆಟು ಬುಕ್ ಮಾಡಲು ಹೇಳಿದಳು. ಮತ್ತೆ ಕೆಲಸದಲ್ಲಿ ಹಿಂದಿನ ನೆನಹುಗಳನ್ನು ಕೊಡಹಿಕೊಂಡು ಮುಳುಗಿದಳು. ನನ್ನ ಎರಡನೇ ಕಾಗದ ಅರವಿಂದನಿಗೆ. ಅವನು ಈ ದೇಶದಲ್ಲಿ ಇದ್ದರೂ ಬಹಳ ಬ್ಯುಸಿ. ಕೇಂದ್ರದ ಸಚಿವನಲ್ಲವೇ, ಸದ್ಯ ಕೆಲಸದ ಮೇಲೆ ಚೀನಾಕ್ಕೆ ಹೋಗಿದ್ದಾನೆ. ಅರವಿಂದ್, 20 ವರ್ಷಗಳ ಹಿಂದೆ ಮಳೆಗಾಲದಲ್ಲಿ ನಾವೆಲ್ಲ ಹೊಸ ಜೀವನಕ್ಕೆ ಕಾಲಿರಿಸಿದ್ದು ನಿಮಗೆ ನೆನಪಿದೆಯೇ? ಕಾಫಿ ಕ್ಲಬ್ ಬಳಿ ನಾವೆಲ್ಲ ಇದೇ ಮೊದಲನೇ ಆಗಸ್ಟಿಗೆ ಭೇಟಿಯಾಗಬೇಕು ಅಂದುಕೊಂಡಿದ್ದು ಮರೆತಿಲ್ಲ ತಾನೆ? ನಿಮಗಾಗಿ ನಾವೆಲ್ಲ ದಾರಿ ಕಾಯುತ್ತೇವೆ. ಮರೆಯಬೇಡಿ. ಉತ್ತರಾ. ದಿನದ ಪೋಸ್ಟ್ ಎಂದು ಎರಡು ಟ್ರೇ ತುಂಬ ಕಾಗದಗಳಿದ್ದವು. ಪಿ. ಎ. ಡೇವಿಡ್ ಅದನ್ನು ಒಡೆದು ಓದಿ ವಿಂಗಡಿಸುತ್ತಿದ್ದ. ಅರವಿಂದ ಅದರಲ್ಲಿ ತಲೆ ಹಾಕುತ್ತಿರಲಿಲ್ಲ. ಅದರಲ್ಲಿ ಪರ್ಸನಲ್ ಎಂದು ಬರೆದ ಕಾಗದ ಡೇವಿಡ್ ಒಡೆಯಲೋ ಬೇಡವೋ ಎಂದು ವಿಚಾರ ಮಾಡಿದ. ಪರ್ಸನಲ್ ಕಾಗದವೆಂದರೆ ಕೆಲಸಕ್ಕೆ, ಪ್ರಮೋಷನ್ಗೆ, ವರ್ಗಾವಣೆಗೆ ಬರುವ ಕಾಗದವಿತ್ತು. ಏನು ಡೇವಿಡ್, ಏನಾದರೂ ವಿಶೇಷ? ಸರ್, ಯಾರೋ ಉತ್ತರಾ ರಾವ್ ಅಂತೆ. ಕಾಗದ ಪರ್ಸನಲ್ ಬರೆದಿದ್ದಾರೆ. ಹಾಗಿದ್ದರೆ ಅದನ್ನು ಒಡೆಯಬೇಡ, ಇಲ್ಲಿ ಕೊಡು. ಅರವಿಂದ ಕಾಗದ ತೆಗೆದುಕೊಂಡು ಒಡೆದು ಓದಿದ. ಡೇವಿಡ್ಗೆ ಅಚ್ಚರಿಯಾಯಿತು. ಅರವಿಂದ ಎಲ್ಲವನ್ನೂ ಕಳೆದುಕೊಂಡ, ಎಲ್ಲವನ್ನೂ ಮರೆತಂತೆ ಸುಂದರ ಅಮೂಲ್ಯವಾದ ವಸ್ತುವನ್ನು ಹುಡುಕುವಂತೆ ಒಡೆದುಹೋದ ಮುತ್ತನ್ನು ನೋಡುವಂತೆ ಖೇದದಿಂದ ವಿಷಾದದಿಂದ ನೋಡುತ್ತಿದ್ದ. ಅವನಿಗೆ ಏನೇನೋ ನೆನಪು. ಉತ್ತರೆಯ ಭೇಟಿ, ಹೈದರಾಬಾದಿನ ಟ್ರಿಪ್, ಗೋಪಾಲನ ಪ್ರೇಮ, ವಿವಿಧ ರೂಪದ ಉತ್ತರೆ. ಅದರೊಂದಿಗೆ ಸುಮಿತ್ರೆಯ ನೆನಪೂ ಬರುತ್ತದೆ. ರಾತ್ರಿಯಲ್ಲಿ ಕಂಪ್ಯೂಟರ್ ಸೆಂಟರಿನಲ್ಲಿ ಹೆದರಿದ ಹರಿಣಿಯಂತೆ ಕಂಡ ಸುಮಿತ್ರೆ, ಸಾಂಚಿಯ ಸ್ತೂಪದಡಿ ಕಂಬನಿದುಂಬಿ ಪ್ರೇಮ ನಿರಾಕರಿಸಿದ ಸುಮಿತ್ರೆ, ತನ್ನ ಕೈಯಿಂದಲೇ ಬಹುಮಾನ ಪ್ರಶಸ್ತಿ ಪಡೆದ ಸುಮಿತ್ರೆ ನೆನಪಿನಂಗಳದಲ್ಲಿ ಇಳಿಯುತ್ತಾಳೆ. ಸುಬ್ಬುವನ್ನು ಮರೆಯುವುದು ಸಾಧ್ಯವೇ? ಪುಸ್ತಕ ಬಚ್ಚಿಟ್ಟ ಧೀರ, ತನ್ನ ಕೆಲಸಕ್ಕಾಗಿ ಏನು ಬೇಕಾದರೂ ಮಾಡಿಕೊಳ್ಳುವ ಮುತ್ಸದ್ದಿ. ಹಿಂದೆ ನಂದಿಗ್ರಾಮಕ್ಕೆ ಕೊಳವೆಯ ಬಾವಿಯನ್ನು ತೋಡಿಸಿಕೊಡು ಎಂದು ಅರವಿಂದ ಕೇಳಿದ್ದ. ಆಗಲಿ ಬಾ ಎಂದು ಕರೆದು ಹೋದಾಗ ಊರಿಗೆ ಹೋಗಿದ್ದ. ಅದೇ ಸುಬ್ಬು ಸಚಿವನಾದ ಕೂಡಲೇ ಅಭಿನಂದನೆ ಕಳಿಸಿದ್ದ. ಆದರೂ 2 ವರ್ಷ ಎನ್-19ನಲ್ಲಿ ಅವನೊಂದಿಗೆ ವಾದ ವಿವಾದಗಳು ಎಷ್ಟೋ?
ಹಣವು ಹೆಚ್ಚೋ ಅಧಿಕಾರ ಹೆಚ್ಚೋ, ಮಾನವತೆ ಹೆಚ್ಚೋ ಎಂದು ಮಾತನಾಡಿ ದಣಿದಿದ್ದೇ ದಣಿದಿದ್ದು. ಇಂದು ಅರವಿಂದ ಹಣವೂ ಅಧಿಕಾರವೂ ಹೆಚ್ಚು, ಮಾನವೀಯತೆ ಸತ್ತುಹೋಗಿದೆ ಅನ್ನುತ್ತಾನೆ. ತನ್ನೆಲ್ಲ ಗುಂಪಿನಲ್ಲಿ ಕಳೆಗೂಡುವುದು ಕೇವಲ ಜಾನಕಿಯಿಂದ. ಉತ್ಸಾಹದ ಚಿಲುಮೆಯಂತಿದ್ದ ಜಾನಕಿ ಈಗ ಬರುತ್ತಾಳೆಯೇ? ಅವಳೀಗ ಯಶಸ್ವಿ ಉದ್ಯೋಗಪತಿಯಾಗಿರಬಹುದು. ಅವಳ ನೀರಸ ಜೀವನ ವ್ಯಕ್ತಿತ್ವ ಅರವಿಂದನನ್ನು ಚುಚ್ಚಿತ್ತು. ಜಾನಕಿಗೆ ಹೀಗೇಕೆ ಆಯಿತು? ಇವರನ್ನು ಮತ್ತೆ ಕಾಣುವ ಅವಕಾಶವಿದೆ. ಅರವಿಂದ ತನ್ನನ್ನು ತಾನೇ ವಿಮರ್ಶಿಸಿಕೊಳ್ಳುತ್ತಿದ್ದ. ಹೇಗಿದ್ದವನು ಹೇಗಾದ? ಶಾಲೆಯಲ್ಲಿ ಪಾದ್ರಿಗಳು ಆದರ್ಶ ವಿದ್ಯಾರ್ಥಿ ಎನ್ನುತ್ತಿದ್ದರು. ತನ್ನೆಲ್ಲ ಆದರ್ಶ ಏನಾದವು? ಯಾವ ಕಾರಣದಿಂದ ನಂದಿಗ್ರಾಮ ಬಿಟ್ಟನೋ ಅದಕ್ಕೇ ವ್ಯತಿರಿಕ್ತನಾಗಿದ್ದನು ಯಾಕೆ? ಬಾಲ್ಯದಿಂದಲೂ ಯಾವುದನ್ನು ಅತಿಯಾಗಿ ದ್ವೇಷಿಸುತ್ತಿದ್ದನೋ ಈಗ ಅದೇ ಆಗಿದ್ದಾನೆ. ಅವುಗಳನ್ನು ಜೀವನದ ಸರಳ ಅವಸ್ಥೆ ಅನ್ನುತ್ತಾನೆ. ಜೀವನದ ಕಹಿ ಘಟನೆಗಳು ಅವನ ಹಳೆಯ ಮೌಲ್ಯವನ್ನು ಬದಿಗೊತ್ತಿ ಹೊಸ ಮೌಲ್ಯ ತಂದಿವೆ. ಬಹುಶಃ ಚಾಂದ್ಮಲ್ ಸಹಿತ ಇವನಷ್ಟು ವ್ಯವಹಾರಿಯಾಗಿರಲಿಲ್ಲ. ಆಂಗ್ಲ ಗಾದೆಯಂತೆ ಈಗ ಅತಿ ಬುದ್ಧಿವಂತನಾಗಿದ್ದ. ಅರವಿಂದ ನಿಟ್ಟುಸಿರು ಬಿಟ್ಟ. ತಾನು ಮಾಡುವ ತಪ್ಪು ತಿಳಿದಿದೆ. ಆದರೆ ಆ ತಪ್ಪಿನಿಂದಲೇ ಈ ಕುರ್ಚಿ ಸಂಪಾದಿಸಿದ್ದು ಅವನಿಗೆ ತಿಳಿಯದೆ? ಪಾಮಿ ಜೀವಂತವಿದ್ದರೆ ಹೀಗಾಗುತ್ತಿರಲಿಲ್ಲವೋ ಏನೋ? ಅರವಿಂದ್ ಎಚ್ಚೆತ್ತ. ಡೇವಿಡ್, ನನ್ನ ಪ್ರೋಗ್ರಾಂ 1ನೇ 2ನೇ ಆಗಸ್ಟಿಗೆ ಏನಿದೆ ನೋಡು. ಸರ್, 1ನೇ ಆಗಸ್ಟ್ ಅಜ್ಮೀರ್ ದರ್ಗಾಕ್ಕೆ ಭೇಟಿ, ಮುಸ್ಲಿಂ ಬಾಂಧವರೊಡನೆ ಮಾತುಕತೆ. 2ನೇ ಆಗಸ್ಟ್ ಕಲಾ ಸಮ್ಮೇಳನ, ಕಲಕತ್ತೆಯಲ್ಲಿ ಉದ್ಘಾಟನೆ. ಡೇವಿಡ್, 31 ಜುಲೈದಿಂದ ಆಗಸ್ಟ್ 2ನೇ ದಿನಾಂಕವನ್ನು ಬ್ಲಾಕ್ ಮಾಡು. ಎಲ್ಲ ಪ್ರೋಗ್ರಾಂ ಕ್ಯಾನ್ಸಲ್ ಮಾಡು. ಯಾವ ಕೆಲಸಕ್ಕೆ ಸರ್? ಯಾವ ಕೆಲಸಕ್ಕೂ ಅಲ್ಲ. ಕೇವಲ ಸ್ವಂತ ಕೆಲಸಕ್ಕೆ. ಯಾರಿಗೂ ಬೆಂಗಳೂರಿನಲ್ಲಿ ತಿಳಿಸಬೇಡ. ಡೇವಿಡ್ಗೆ ಆಶ್ಚರ್ಯವಾಯಿತು. ಎಂದೂ ಸಾಹೇಬರು MLA ಇದ್ದಾಗಲೀ ಈಗಾಗಲೀ ಈ ತರಹ ಎಲ್ಲೂ ಹೊರಗೆ ಹೋಗಿಲ್ಲ. ಹಾಗಿದ್ದರೆ ಈ ಉತ್ತರಾರಾವ್ಯಾರು? ಅವಳ ಕಾಗದ ಸಾಹೇಬರನ್ನೇ ಅಲ್ಲೋಲಕಲ್ಲೋಲ ಮಾಡಿದೆಯಲ್ಲ? ಸುಬ್ಬುವಿಗೆ ಫೋನು ಮಾಡುವುದೇ ಸರಿ. ಈ ರೋಗ ಬಂದಾಗ ಎಂಥ ಕಲ್ಲೆದೆಯಾದರೂ ಸೂಕ್ಷ್ಮರಾಗುತ್ತಾರೆ, ಎದೆಗೆಡುತ್ತಾರೆ. ಸುಬ್ಬು ಅದ್ಹೇಗೆ ಸಹಿಸಿದ್ದಾನೋ ಏನೋ? ಸುಬ್ಬು, ನಿಮಗೆ 1ನೇ ಆಗಸ್ಟ್ ನೆನಪಿದೆಯಲ್ಲ? ಸುಬ್ಬು ಉತ್ತರಿಸಲಿಲ್ಲ. ಯಾಕೆ ಬರೋದಿಲ್ವೆ? ಉತ್ತರ ಯಾತಕ್ಕಾಗಿ ಬರಲಿ? ನನ್ನ ದುಃಖ ನಿಮಗೆ ತಿಳಿಯದು. ಸುಬ್ಬು, ನನಗೆ ತಿಳಿಯುತ್ತದೆ. ಆದರೂ ನೀವು ಬರಬೇಕು. ಇದು ಸ್ನೇಹಿತರ ಸಂಬಂಧ. ಎಲ್ಲರೂ ವೀಣಾನ ಬಗ್ಗೆ ಕೇಳಬಹುದು. ಅದಕ್ಕೆ ನಾನೇ ಸರಿಯಾದ ಉತ್ತರ ಹೇಳುತ್ತೇನೆ. ನಿಮ್ಮ ಆರೋಗ್ಯ ನೋಡಿಕೊಳ್ಳಿ. ಈಗ ಹೇಗಿದೆ? ಮೊದಲಿಗಿಂತಲೂ ಉತ್ತಮ. ಆದರೂ ವೇಳೆ ಬೇಕಲ್ಲ. ಉತ್ತರ ನೀವು ಏಕೆ ಇಷ್ಟೊಂದು ವಿಶ್ವಾಸದಿಂದ ಕೇಳುತ್ತೀರಿ? ಯಾಕೆಂದರೆ ನೀವು ನನ್ನ ಸ್ನೇಹಿತರು, ಅದಕ್ಕೆ. ತುಂಬಿದ ಕಂಠದಿಂದ ಸುಬ್ಬು ಆಗಲಿ, ಬರುತ್ತೇನೆ ಎಂದ.
ಸುಮಿತ್ರೆಯ ವಿಚಾರದಲ್ಲಿ ಸಂದೇಹವೇ ಇಲ್ಲ. ಅವಳು ಸಿ ಮೆಸ್ನಲ್ಲಿ ಎಲ್ಲರಿಗೂ ಊಟ ಮಾಡಿಸುವ ಹೊಣೆ ಹೊತ್ತಿದ್ದಾಳೆ. ಈಗ ಸಿ ಮೆಸ್ನಲ್ಲಿ ಯಾರ ಅಕೌಂಟೂ ಇಲ್ಲ. ಆದರೆ ಸುಮಿತ್ರಾ ಇನ್ಸ್ಟಿಟ್ಯೂಟ್ನ ಅತಿಥಿ. ಹೀಗಾಗಿ ವಿಶೇಷ ಸೌಲಭ್ಯವಿದೆ. ಸಾಕ್ಷಿ ಗೋಪಾಲ ಖಂಡಿತ ಬರುತ್ತಾನೆ. ಅವನೀಗ ದಿನ್ಶಾ ಕಂಪನಿಯ ಡೈರೆಕ್ಟರ್. ಬೇಕಾದಲ್ಲಿ ಟ್ರಾನ್ಸ್ಫರ್ ಮಾಡಿದರೂ ಚಕಾರ ಎತ್ತದೆ ಹೋಗಿದ್ದಕ್ಕೆ ಈ ಬಹುಮಾನ ಎಂದು ಉತ್ತರೆ ಹಾಸ್ಯ ಮಾಡುತ್ತಾಳೆ. ಅವನಿಗೂ ಈ ನಾಲ್ವರ ಪರಿಚಯವಿದೆ. ಭೇಟಿಯಾಗುವ ಮನಸ್ಸೂ ಇದೆ. ಉತ್ತರಾ ಜಾನಕಿಗಾಗಿ ವಿಮಾನ ನಿಲ್ದಾಣದಲ್ಲಿ ಕಾಯುತ್ತಿದ್ದಾಳೆ. 20 ವರ್ಷಗಳ ನಂತರ ಜಾನಕಿಯನ್ನು ಭೇಟಿಯಾಗುತ್ತಿದ್ದಾಳೆ. ತನ್ನ ಮಕ್ಕಳನ್ನು ಕರೆದು ತರುವ ಆಸೆಯಿದ್ದರೂ ಅವರು ಬರಲಿಲ್ಲ. ಅವರೀಗ ದೊಡ್ಡವರಾಗಿದ್ದಾರೆ. ಮಾಲೂ, ನಾಳೆ ಜಾನಕಿ ಬರುತ್ತಾಳೆ. ನಾವೆಷ್ಟು ಒಳ್ಳೆಯ ಸ್ನೇಹಿತರು ಗೊತ್ತೇ? ನೀವು ಅವಳನ್ನು ಭೇಟಿಯಾಗಲೇಬೇಕು. ಅಮ್ಮಾ, ಇದು ಎಷ್ಟನೇ ಬಾರಿ ಹೇಳುತ್ತಿರುವೆ? ತಾಯಿಯ ಸಂಭ್ರಮ ಅವರಿಗೆ ಅರ್ಥವಾಗುತ್ತಿಲ್ಲ. ಆದರೆ ಗೋಪಾಲನಿಗೆ ಅರ್ಥವಾಗುತ್ತದೆ. ಇವರೆಲ್ಲರಿಗಿಂತಲೂ ಅವನಿಗೆ ಜಾನಕಿಯ ಪರಿಚಯವಿತ್ತು. ಅವಳ ಮೂಲಕವೇ ಉತ್ತರೆಯ ವಿವರ ತಿಳಿಯುತ್ತಿರಲಿಲ್ಲವೇ? ಜಾನಕಿಯ ಮಹೇಶನ ವಿಚಾರವೂ ಗೊತ್ತಿತ್ತು. ಪ್ರಾಯಶಃ ಜಾನಕಿಯ ಮದುವೆ ಮುರಿಯುತ್ತಿರದಿದ್ದರೆ ಅವಳು ತಾಯಿಯಾಗಿ, ಗೃಹಿಣಿಯಾಗಿ ಭಾರತಕ್ಕೆ ಅನೇಕ ವೇಳೆ ಬರುತ್ತಿದ್ದಳೋ ಏನೋ? ಮುರಿದ ವಿವಾಹ ಅವಳನ್ನು ಉದ್ಯೋಗಕ್ಕೆ ದೂಡಿತೇನು? ವಿಮಾನ ಬಂದಾದ ಮೇಲೆ ಜಾನಕಿಯನ್ನು ಆತುರದಿಂದ ಹುಡುಕುತ್ತಿದ್ದಳು ಉತ್ತರಾ. ಆದರೆ ಜಾನಕಿ ಕಾಣಲೇ ಇಲ್ಲ. ಉತ್ತರಾ, ಹೇಗಿದ್ದೀಯಾ? ತಿರುಗಿ ನೋಡಿದರೆ ಚಿಕ್ಕ ಬಾಬ್ ಕೂದಲಿನ, ಅರ್ಧಕ್ಕಿಂತ ಹೆಚ್ಚು ಬಿಳಿಯ ಕೂದಲಿನ ಕನ್ನಡಕಧಾರಿ ಜಾನಿ. ಇದೇನೆ ಜಾನಿ ಎಂದಳು ಉತ್ತರಾ. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ನಮ್ಮ ಬುದ್ಧಿ ಈಗಾಗಲೇ ಏನು ತಿಳಿದಿದೆಯೋ ಅದನ್ನು ಸ್ವೀಕರಿಸಲು ಕೆಲವು ಸಲ ನಮ್ಮ ಹೃದಯಕ್ಕೆ ಹೆಚ್ಚು ಸಮಯ ಬೇಕಾಗುತ್ತದೆ. ಧನ್ಯವಾದಗಳು. ರಾಧೇ ಕೃಷ್ಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.